ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಆತ್ಮೀಯರೇ ಮತ್ತು ವಿದ್ಯಾರ್ಥಿಗಳೇ, ಇಂದಿನ ವಿಡಿಯೋದಲ್ಲಿ ನಾನು ದ್ವಿತೀಯ ಬಿ ಎಸ್ ಸಿ ಇವರ ತೃತೀಯ ಚತುರ್ಮಾಸ ಅಂದರೆ ಥರ್ಡ್ ಸೆಮಿಸ್ಟರ್ನ ಕನ್ನಡ ಪಠ್ಯಪುಸ್ತಕದ ಘಟಕ ಒಂದು, ಇದರಲ್ಲಿ ಇರುವಂತಹ ಕಾರಿ ಹೆಗ್ಗಡೆಯ ಮಗಳು ಅನ್ನುವಂತಹ ಕವನ, ಈ ಕವನದ ಪ್ರಶ್ನೋತ್ತರವನ್ನು ಹಾಕ್ತಾ ಇದ್ದೇನೆ ವಿದ್ಯಾರ್ಥಿಗಳೇ. ಬಿ ಎಂ ಶ್ರೀ ಅವರು ಬರೆದಂತಹ ಈ ಕವನ, ಶ್ರೀ ಅನ್ನುವಂತಹ ಕಾವ್ಯನಾಮದಿಂದ ಸುಪ್ರಸಿದ್ಧರಾಗಿರುವಂತಹ ಬಿ ಎಂ ಶ್ರೀಯವರು, ಇವರು ಹೊಸಗನ್ನಡ ಸಾಹಿತ್ಯದ ಆಚಾರ್ಯ ಪುರುಷರು. ಇವರು ಬರೆದಂತಹ ಕಾರಿ ಹೆಗ್ಗಡೆಯ ಮಗಳು ಈ ಕವನ ಥಾಮಸ್ ಕ್ಯಾಂಪ್ಬೆಲ್ ಕವಿಯ ಲಾರ್ಡ್ ಉಲಿನ್ಸ್ ಡಾಟರ್ ಅನ್ನುವಂತಹ ಇಂಗ್ಲಿಷ್ ಕವನದ ಅನುವಾದ ಇದು. ಇದರ ಒಂದು ಆಶಯ ಇಲ್ಲಿ ಪರಿಶುದ್ಧವಾದಂತಹ ಪ್ರೀತಿಗೆ, ನಿಷ್ಕಲ್ಮಶವಾದಂತಹ ಪ್ರೀತಿಗೆ ಯಾವ ಅಡೆತಡೆಯೂ ಇಲ್ಲ. ಅವರ ಪ್ರೀತಿ ಅಥವಾ ಅಂತಹ ಪ್ರೀತಿ ಅಜರಾಮರವಾದದ್ದು, ಅಮರವಾದದ್ದು ಎನ್ನುವಂತಹ ಒಂದು ಆಶಯವನ್ನು ಈ ಕವನ ಒಳಗೊಂಡಿರುವಂಥದ್ದು. ಮೊದಲ ಪ್ರಶ್ನೆಯನ್ನು ನೋಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. ಎಂಟು ಅಂಕದ ಪ್ರಶ್ನೆ. ಕಾರಿ ಹೆಗ್ಗಡೆಯ ಮಗಳು ಕವನದಲ್ಲಿ ದುರಂತ ಚಿತ್ರಣ ಹೇಗೆ ಮೂಡಿಬಂದಿದೆ ವಿವರಿಸಿ. ಉತ್ತರ ನೋಡಿ ಈ ರೀತಿಯಾಗಿದೆ. ನಿಷ್ಕಲ್ಮಶವಾದಂಥ ಪ್ರೀತಿ ಪ್ರೇಮಕ್ಕೆ ಯಾವುದೇ ಒಂದು ಅಡೆತಡೆಗಳು ಇರುವುದಿಲ್ಲ, ಅದು ಅಮರವಾಗಿರುತ್ತದೆ ಎನ್ನುವುದಕ್ಕೆ ಕಾರಿ ಹೆಗ್ಗಡೆಯ ಮಗಳು ಅನ್ನುವಂತಹ ಕಥನ ಕವನ ಸಾಕ್ಷಿಯಾಗಿದೆ. ಇಲ್ಲಿರುವಂತಹ ಕಥೆಯಲ್ಲಿ, ಈ ಕವನದಲ್ಲಿ ಪಡುವ ದಿಬ್ಬದ ಗೌಡ ಹಾಗೂ ಕಾರಿ ಹೆಗ್ಗಡೆಯ ಮಗಳ ಪ್ರೇಮಕ್ಕೆ ಕಾರಿ ಹೆಗ್ಗಡೆಯಿಂದ ಅಂದರೆ ಆ ಹುಡುಗಿಯ ತಂದೆಯಿಂದ ವಿರೋಧ ಉಂಟಾದರೂ ಅವರಿಬ್ಬರ ಒಳಗಿನ ಪ್ರೇಮ ಅಮರವಾಗಿರುತ್ತದೆ. ಅವರಿಬ್ಬರ ಈ ಪ್ರೇಮ ಸಂಬಂಧಕ್ಕೆ ದೋಣಿಯನ್ನು ನಡೆಸುವಂತಹ ಅಂಬಿಗನೂ ಕೂಡ ಸಹಾಯ ಮಾಡುತ್ತಾನೆ. ಪಡುವ ದಿಬ್ಬದ ಗೌಡನು ಸಮುದ್ರವನ್ನು ದಾಟಿಸಿ ಗಡಿಯನ್ನು ಮುಟ್ಟಿಸಿದರೆ ಅಂಬಿಗನು ಎಷ್ಟು ಹಣವನ್ನು ಕೇಳುತ್ತಾನೋ, ಎಷ್ಟು ಹೊನ್ನನ್ನು, ಎಷ್ಟು ಬಂಗಾರವನ್ನು ಕೇಳುತ್ತಾನೋ ಅಷ್ಟನ್ನು ನಾನು ಕೊಡುತ್ತೇನೆ ಎಂದು ಆತ ಹೇಳುತ್ತಾನೆ. ಆಗ ಅಂಬಿಗ ಅವರಿಗೆ ಹೀಗೆ ಕೇಳುತ್ತಾನೆ, ನೀವು ಯಾರು ಎಂದು ಕೇಳಿದಾಗ ಪಡುವ ದಿಬ್ಬದ ಗೌಡ ಹಾಗೂ ಕಾರಿ ಹೆಗ್ಗಡೆಯ ಮಗಳು ಎಂದು ತಿಳಿಸಿ, ನಮ್ಮ ನಮ್ಮಿಬ್ಬರ ಪ್ರೇಮಕ್ಕೆ ಆಕೆಯ ತಂದೆಯ ಒಪ್ಪಿಗೆ ದೊರೆತಿಲ್ಲ, ಆತ ಬಹಳಷ್ಟು ಸಿಟ್ಟಿಗೆದ್ದಿದ್ದಾನೆ. ನಾವು ಅವರಿಂದ ತಪ್ಪಿಸಿಕೊಂಡು ಬಂದು ಮೂರು ದಿನವಾಗಿದೆ.
ಅವರು ಕುದುರೆಯೇರಿ ಬರುತ್ತಿದ್ದಾರೆ. ನಮ್ಮನ್ನು ಕಂಡರೆ ನಮ್ಮ ನೆತ್ತರನ್ನು ಹರಿಸಿಬಿಡುತ್ತಾರೆ. ನಮ್ಮನ್ನು ಮುತ್ತಿಗೆ ಹಾಕಿ ನಮ್ಮನ್ನು ಕೊಲ್ಲುತ್ತಾರೆ. ನಂತರ ಕಾರಿ ಹೆಗ್ಗಡೆಯ ಮಗಳು ಹೇಗೆ ಆನಂದದಿಂದ ಇರಬಲ್ಲಳು? ಆಕೆಯ ದುಃಖ ಇಮ್ಮಡಿಯಾಗುತ್ತದೆ. ಹೀಗಾಗಿ ನಮ್ಮಿಬ್ಬರನ್ನು ಬೇಗನೆ ಸಮುದ್ರ ದಾಟಿಸಿ ದಡ ಸೇರಿಸಿಬಿಡಿ ಎಂದು ಕೇಳಿಕೊಳ್ಳುತ್ತಾರೆ. ಆಗ ಅವರ ಅಮರ ಪ್ರೇಮಕ್ಕೆ ಸಹಾಯಕನಾಗಿ ಅಂಬಿಗನೂ ಕೂಡ ಒಪ್ಪಿಕೊಂಡು, ನಿಮ್ಮ ಹೊನ್ನು ನನಗೆ ಬೇಕಾಗಿಲ್ಲ, ನಿಮ್ಮ ಪ್ರೇಮ ನಿರಂತರವಾದದ್ದು, ಆದ್ದರಿಂದ ಬೇಗನೆ ದೋಣಿಯನ್ನು ತಂದು ನಿಮ್ಮನ್ನು ಪಾರು ಮಾಡುತ್ತೇನೆ, ನಿನ್ನ ಮುದ್ದಿನ ಅರಗಿಣಿಯನ್ನು ಉಳಿಸಿಕೊಡುವೆ ಎಂದು ತಿಳಿಸಿ ದೋಣಿಯನ್ನು ತರುತ್ತಾನೆ. ಒಂದೇ ಸಮನೆ ಗಾಳಿ ಬೀಸಲು ಪ್ರಾರಂಭವಾಗುತ್ತದೆ. ಕಡಲು ಉಕ್ಕೇರುತ್ತದೆ. ತೆರೆಗಳು ದೆವ್ವಗಳಂತೆ ಅಪ್ಪಳಿಸುತ್ತವೆ. ಮೋಡವೆಲ್ಲ ಕಪ್ಪಾಗಿ ಮುಖ ಗಂಟಿಕ್ಕಿಕೊಂಡಂತಾಯಿತು. ಆದರೂ ಸಹ ಅಂಬಿಗನು ಯಾವುದಕ್ಕೂ ಹೆದರದೆ ಏನೇ ಆದರೂ ಸಹ ಮುದ್ದಿನ ಅರಗಿಣಿಗೆ ಆದ ಗಂಡಾಂತರವನ್ನು ನಾನು ತಪ್ಪಿಸುತ್ತೇನೆ ಎಂದು ಹೇಳುತ್ತಾ ಅವರನ್ನು ದೋಣಿಯಲ್ಲಿ ಕೂಡಿಸ್ ಕೂಡಿಸುತ್ತಾನೆ. ಆ ಕಡೆ ಗಾಳಿ ಬೀಸುತ್ತಾ ಇರುಳ ಕತ್ತಲೆ ಕವಿದಂತಾಯಿತು. ಕಣಿವೆಯಿಂದ ಇಳಿಯುತ್ತಿರುವವರ, ಅಂದರೆ ಕಾರಿ ಹೆಗ್ಗಡೆ ಮೊದಲಾದವರು, ಅವರ ಖಡ್ಗಗಳ ಖಣಿ ಖಣಿ ಧ್ವನಿ ಕೇಳಲಾರಂಭಿಸುತ್ತದೆ. ಆಗ ಕಾರಿ ಹೆಗ್ಗಡೆಯ ಮಗಳು ಅಂಬಿಗನಿಗೆ ಬೇಗ ಗಡಿಯನ್ನು ಮುಟ್ಟಿಸು ಎಂದು ಹೇಳುತ್ತಾ, ಸಮುದ್ರವೇ ನನ್ನನ್ನು ನುಂಗಲಿ, ಸಿಟ್ಟಿಗೆದ್ದ ಮೋಡಗಳನ್ನಾದರೂ ತಡೆಯಬಲ್ಲೆನು, ಆದರೆ ಸಿಟ್ಟಿಗೆದ್ದ ತಂದೆಯನ್ನು ತಡೆಯಲಾರೆ ಎನ್ನುವಳು. ಏಳು ಬೀಳಿನ ಆ ಕಡಲಿನಲ್ಲಿ ಅಲೆಗಳ ಅಬ್ಬರ ದೊಡ್ಡದಾಗುತ್ತಾ ಹೋಗುತ್ತದೆ. ಆ ಅಬ್ಬರದಲ್ಲಿ ದೋಣಿ ದೋಣಿ ಒಮ್ಮೆಲೆ ಮುಳುಗಿ ಏಳಲು ಪ್ರಾರಂಭಿಸುತ್ತದೆ. ದಂಡೆಗೆ ಬಂದ ಕಾರಿ ಹೆಗ್ಗಡೆ ತೇಲಾಡುತ್ತಿರುವುದನ್ನು ಕಂಡು, ಅಂದರೆ ತನ್ನ ಮಗಳು ತೇಲಾಡುತ್ತಿರುವುದನ್ನು ಕಂಡು ಆತನಿಗೆ ಮಗಳ ಮೇಲಿನ ಪ್ರೇಮ ಉಕ್ಕಿ ಬರುತ್ತದೆ. ಮುಳುಗಿ ಮುಳುಗಿ ಮುಳಿಸಿ ಮುಳಿಸಿ ಅಳಲು ಪ್ರಾರಂಭಿಸುತ್ತಾನೆ. ಹೀಗೆ ಮುಳುಗಿ ಮುಳುಗಿ ಎದ್ದೇಳುತ್ತಿದ್ದ ಆ ಮಗಳನ್ನು ಎದ್ದೇಳುತ್ತಿರುವ ಆ ಮಗಳನ್ನು ಕಂಡಾಗ ಮಗಳು ಒಂದು ತನ್ನ ಒಂದು ಕೈಯನ್ನು ತಂದೆಯ ಕಡೆಗೆ ನೀಡುತ್ತಾಳೆ, ಇನ್ನೊಂದು ಕೈಯನ್ನು ತನ್ನ ನಲ್ಲನನ್ನು ಅಪ್ಪಿಕೊಳ್ಳುತ್ತಾಳೆ, ಇನ್ನೊಂದು ಕೈಯಿಂದ ತನ್ನ ನಲ್ಲನನ್ನು ಅಪ್ಪಿಕೊಳ್ಳುತ್ತಾಳೆ. ದುಃಖ ತಪ್ತನಾದ ತಂದೆ ಒಂದೇ ಸಮನೆ ಮಗಳನ್ನು ಕೂಗುತ್ತಾ, ಮಗಳೇ, ನಿನ್ನ ಪ್ರೇಮವನ್ನು ಒಪ್ಪಿದ್ದೇನೆ, ಮರಳಿ ಬಾ ಎನ್ನುತ್ತಾಳೆ. ಆದರೆ ಮರಳಬಹುದೇ ಮಗಳು? ಆಕೆ ಹೋಗಬಹುದೇ?
ತೆರೆಯು ಅವರಿಬ್ಬರನ್ನು ಅಪ್ಪಳಿಸಿ ಹೊಯ್ದು ದೋಣಿ ಮುಳುಗಿ ಹೋಗುತ್ತದೆ. ಅವರ ಪ್ರೇಮ ಅಮರವಾಗುತ್ತದೆ. ಮಗಳ ಮೇಲಿನ ಕೊರಗಿನಲ್ಲಿ ತಂದೆ ಉಳಿದುಕೊಳ್ಳುತ್ತಾನೆ. ಹೀಗೆ ಪ್ರೇಮ ಸಂಬಂಧವನ್ನು ತಂದೆ ಒಪ್ಪಿಕೊಳ್ಳುವ ವಿಶಾಲ ಮನೋಭಾವವನ್ನು ತೋರಿದರೂ ಕೂಡ ಮಗಳನ್ನು ಮತ್ತು ಅವಳ ಪ್ರಿಯತಮನನ್ನು ಉಳಿಸಿಕೊಳ್ಳಲಾಗದ ಅಸಹಾಯಕತ ಸ್ಥಿತಿ ಪ್ರಾಪ್ತವಾಗುತ್ತದೆ. ಹೀಗೆ ಹೆತ್ತವರ ಸ್ವಾರ್ಥ ಮತ್ತು ಹಠಮಾರಿತನಗಳಿಂದ ಪ್ರೇಮಿಗಳಿಬ್ಬರೂ ಬಲಿಯಾಗುವಂತಹ ದುರಂತ ಒಂದು ದುರಂತ ಕಥೆ ಈ ಕವಿತೆಯಲ್ಲಿ ಧ್ವನಿಸುತ್ತದೆ. ವಿದ್ಯಾರ್ಥಿಗಳೇ, ಈಗ ಆರು ಅಂಕದ ಪ್ರಶ್ನೋತ್ತರಗಳನ್ನು ಗಮನಿಸ್ತಾ ಹೋಗೋಣ. ಮೊದಲ ಪ್ರಶ್ನೆ, ಕಾರಿ ಹೆಗ್ಗಡೆಯ ಮಗಳು ಕವನದ ಆಶಯವೇನು? ಕಾರಿ ಹೆಗ್ಗಡೆಯ ಮಗಳು ಥಾಮಸ್ ಕ್ಯಾಂಪ್ಬೆಲ್ ಕವಿಯ ಲಾರ್ಡ್ ಉಲ್ಲಿನ್ಸ್ ಡಾಟರ್ ಈ ಒಂದು ಇಂಗ್ಲಿಷ್ ಕವಿತೆಯ ಅನುವಾದವಾಗಿದೆ. ಪರಿಶುದ್ಧ ಪ್ರೇಮಕ್ಕೆ ಅಳಿವಿಲ್ಲ, ಅದು ನಿರಂತರವಾಗಿರುತ್ತದೆ ಎಂಬ ಪರಿಕಲ್ಪನೆಯನ್ನು ಈ ಕಥೆ ಹೊಂದಿರುತ್ತದೆ. ದೈಹಿಕ ಆಕರ್ಷಣೆಗಳನ್ನು ಹೊರತುಪಡಿಸಿ, ಅಂದರೆ ಶರೀರದ ಮೇಲಿನ ಮೇಲೆ ಇರುವಂತಹ ಆಕರ್ಷಣೆಗಳನ್ನು ಹೊರತುಪಡಿಸಿ ಕೇವಲ ಅಲೌಕಿಕವಾದಂತಹ ಮನಸ್ಸಿನ ಒಳಗೆ, ಹೃದಯದ ಒಳಗೆ ಇರುವಂತಹ ಪ್ರೀತಿಯ ಆಳ ಹರವುಗಳನ್ನು ಅದಕ್ಕೆ ವಿರೋಧ ದೊರಕಿದಾಗ ತಮ್ಮ ಪ್ರೀತಿಯನ್ನು ಉಳಿಸಿಕೊಳ್ಳುವುದಕ್ಕೆ ನಡೆಸುವಂತಹ ಸಾವು ಬದುಕಿನ ನಡುವಿನ ಹೋರಾಟವನ್ನು ಹೆತ್ತವರ ವಿರೋಧಕ್ಕೆ ಪ್ರೇಮಿಗಳು ಬಲಿಯಾಗುವುದನ್ನು ಈ ಕವನದಲ್ಲಿ ನಾವು ಗಮನಿಸಬಹುದು ಅಥವಾ ನೋಡಬಹುದು. ಪಡುವ ದಿಬ್ಬದ ಮುಖ್ಯಸ್ಥನಾದ ಗೌಡನು ಕಾರಿ ಹೆಗ್ಗಡೆಯ ಮಗಳನ್ನು ಪ್ರೀತಿಸುತ್ತಾನೆ. ತಮ್ಮ ಪ್ರೀತಿಯ ಸಂಬಂಧದಲ್ಲಿ ಉಂಟಾದಂತಹ ಆ ವಿರೋಧವನ್ನು ಕೂಡ ಅವರಿಬ್ಬರು ಲೆಕ್ಕಿಸದೆ ಓಡಿ ಹೋಗಲು ನಿರ್ಧರಿಸುತ್ತಾರೆ. ಗಂಡು ಹೆಣ್ಣುಗಳಿಬ್ಬರ ಪ್ರೇಮಕ್ಕೆ ತಂದೆಯಿಂದ ವಿರೋಧ ಉಂಟಾದಾಗ ಅವರಿಬ್ಬರು ಹೆತ್ತವರಿಂದ ದೂರ ಹೋಗಿ ನಾವು ಬದುಕನ್ನು ನಡೆಸುತ್ತೇವೆ ಎನ್ನುವಂತಹ ಒಂದು ತೀರ್ಮಾನವನ್ನು ತೀರ್ಮಾನವನ್ನು ತೆಗೆದುಕೊಳ್ಳುತ್ತಾರೆ. ಇವರಿಬ್ಬರ ಪ್ರೇಮ ಸಂಬಂಧಕ್ಕೆ ದೋಣಿ ನಡೆಸುವ ಅಂಬಿಗ ಸಹಾಯ ಮಾಡುತ್ತಾನೆ. ಮಗಳ ಮೇಲಿನ ವ್ಯಾಮೋಹದಿಂದಾಗಿ ತನ್ನ ಮಗಳ ಈ ಪ್ರೇಮ ಸಂಬಂಧವನ್ನು ಕೊನೆಗೆ ತಂದೆ ಒಪ್ಪಿಕೊಳ್ಳುತ್ತಾನೆ. ವಿಶಾಲ ಮನೋಭಾವವನ್ನು ಆತ ತೋರಿಸಿದರೂ ಕೂಡ ಮಗಳನ್ನು ಮತ್ತು ಅವಳ ಪ್ರಿಯತಮನನ್ನು ಉಳಿಸಿಕೊಳ್ಳಲಾಗದೇ ಇರುವಂಥ ಒಂದು ಅಸಹಾಯಕ ಸ್ಥಿತಿಯನ್ನು ತಲುಪುತ್ತಾನೆ. ಹೆತ್ತವರ ಸ್ವಾರ್ಥ ಹಾಗೂ ಹಠಮಾರಿತನಕ್ಕೆ ತಮ್ಮ ಈ ಮಕ್ಕಳು ಬಲಿಯಾಗುವುದನ್ನು ಈ ಕವಿತೆ ಧ್ವನಿಸುತ್ತದೆ.
ಇನ್ನು ಎರಡನೇ ಪ್ರಶ್ನೆ, ಪ್ರಕೃತಿಯ ಮುಂದೆ ಮನುಷ್ಯ ಪ್ರಯತ್ನ ವ್ಯರ್ಥ ಎನ್ನುವುದನ್ನು ಕಾರಿ ಹೆಗ್ಗಡೆಯ ಮಗಳು ಕವನದ ಹಿನ್ನೆಲೆಯಲ್ಲಿ ವಿವರಿಸಿರಿ. ಈಗ ನಾವು ನಾಲ್ಕು ಅಂಕದ ಭಾವಸ್ವಾರಸ್ಯವನ್ನು ಗಮನಿಸ್ತಾ ಹೋಗೋಣ. ಇದರಲ್ಲಿ ಎರಡು ಭಾವಸ್ವಾರಸ್ಯಕ್ಕೆ ಎರಡು ಪದ್ಯ ಭಾಗಗಳಿವೆ. ಏಳು ಬೇಗ ಏಳಣ್ಣ ಎಂದಳು, ಹೂಳಿಕೊಳ್ಳಲಿ ನನ್ನ ಕಡಲು, ಮುಳಿದ ಮುಗಿಲ ತಡೆಯಬಲ್ಲೆ, ಮುಳಿದ ತಂದೆಯ ತಡೆಯೇನು. ನಿಮಗೆ ಗೊತ್ತಿದೆ ಯಾವ ರೀತಿ ಬರೀಬೇಕಂತ. ಮೊದಲಿಗೆ ಸಂದರ್ಭವನ್ನು ಯಾವ ರೀತಿ ಬರೆಯುತ್ತೀರೋ ಆ ರೀತಿಯಲ್ಲಿ ಶುರು ಮಾಡಿ ಪ್ರಾರಂಭಿಸಿ. ಅಂದರೆ ಈ ಕವನವನ್ನು ಕಾರಿ ಹೆಗ್ಗಡೆಯ ಮಗಳು ಕವನವನ್ನು ಥಾಮಸ್ ಕ್ಯಾಂಪೆಲ್ ಕವಿಯ ಲಾರ್ಡ್ ಲೀಸ್ ಡಾಟರ್ ಅನ್ನುವಂತಹ ಅನುವಾದದಿಂದ ಕನ್ನಡ ಅನುವಾದ ಇದಾಗಿದೆ. ನಿಷ್ಕಲ್ಮಶವಾದಂತಹ ಪ್ರೀತಿಗೆ ಯಾವುದೇ ತಡೆಯಿಲ್ಲ, ಅದು ಅಮರವಾದದ್ದು. ಗಂಡು ಹೆಣ್ಣುಗಳಿಬ್ಬರ ಪ್ರೇಮಕ್ಕೆ ತಂದೆಯ ತಂದೆಯ ಕಡೆಯಿಂದ ವಿರೋಧ ಉಂಟಾದಾಗ ಅವರಿಬ್ಬರೂ ಕೂಡ ಹೆತ್ತವರಿಂದ ದೂರ ಹೋಗಿ ಜೀವನವನ್ನು ನಡೆಸಲು ತೀರ್ಮಾನಿಸ್ತಾರೆ. ಇವರ ಪ್ರೇಮ ಸಂಬಂಧಕ್ಕೆ ಅಂಬಿಗನೂ ಕೂಡ ಸಹಾಯ ಮಾಡುತ್ತಾನೆ. ಕಾರಿ ಹೆಗ್ಗಡೆಯ ಮಗಳು ಹಾಗೂ ಪಡುವ ದಿಬ್ಬದ ಗೌಡ ಅಂಬಿಗನ ಹತ್ತಿರ ಬಂದು ಗಡಿ ದಾಟಿಸಿ ದಾಟಿಸಲು ಕೇಳುತ್ತಾರೆ. ಅದೇ ಸಂದರ್ಭದಲ್ಲಿ ಗಾಳಿ ಒಂದೇ ಸವನೆ ಬೀಸುತ್ತದೆ, ಮೋಡವೆಲ್ಲ ಕಪ್ಪಾಗುತ್ತದೆ, ಕತ್ತಲೆ ಆವರಿಸಿದಂತಾಗುತ್ತದೆ. ಕಣಿವೆಯಲ್ಲಿ ಕುದುರೆ ಹತ್ತಿ ಬರುವವರ ಖಡ್ಗದ ಧ್ವನಿ ಕೇಳಿಸುತ್ತದೆ. ಆಗ ಪ್ರೇಮ ಬಂಧನಕ್ಕೆ ಸಿಲುಕಿ ಕಾರಿ ಹೆಗ್ಗಡೆಯ ಮಗಳು ಅಂಬಿಗನನ್ನು ಕುರಿತು ಪ್ರೇಮ ಬಂಧನಕ್ಕೆ ಸಿಲುಕಿ ಸಿಲುಕಿದಂತಹ ನಾನು ನಮ್ಮನ್ನು ಪಾರು ಮಾಡಿ ಅಂತ ಆ ಅಂಬಿಗನಿಗೆ ಆಕೆ ಕೇಳಿಕೊಳ್ಳುತ್ತಾಳೆ. ಮುಂದೆ ಅವಳು ಹೀಗೆ ಹೇಳುತ್ತಾಳೆ, ಸಮುದ್ರವೇ ನನ್ನನ್ನು ನುಂಗಿ ಹಾಕಿದರೂ ಚಿಂತೆ ಇಲ್ಲ, ಸಿಟ್ಟಿಗೆದ್ದು ಕಪ್ಪಾಗಿರುವ ಮೋಡದ ರಭಸವನ್ನು ತಡೆಯಬಲ್ಲೆ ನಾನು, ಆದರೆ ಸಿಟ್ಟಿಗೆದ್ದ ತಂದೆಯ ಕೋಪವನ್ನು ತಡೆಯಲಾರೆ ಎಂದು ಬೇಡಿಕೊಳ್ಳುವಂತಹ ಪರಿ ಆಕೆಯ ಪರಿಶುದ್ಧವಾದಂತಹ ಪ್ರೇಮವನ್ನು ನಾವು ಈ ಪದ್ಯ ಭಾಗದಲ್ಲಿ ಕಾಣಬಹುದು. ಎರಡನೇ ಪದ್ಯ, ತೊಂಡು ತೆರೆಗಳ ಮುಸುಕಿನಲ್ಲಿ ಕಂಡು ಮಗಳ ಕರಗಿ ಹೋದ, ಒಂದು ಕೈ ನೀಡಿದನು ನೆರವಿಗೆ, ಒಂದು ಕೈ ನೀಡಿದಳು ನೆರವಿಗೆ, ಒಂದು ತಬ್ಬಿತು ನಲ್ಲನ. ಇದು ಕೂಡ ಪ್ರಾರಂಭ ಹೇಗೆ ಮಾಡಬೇಕಂತ ಗೊತ್ತಿದೆ. ಇಲ್ಲಿ ನಿಷ್ಕಲ್ಮಶವಾದಂತಹ ಪ್ರೀತಿಗೆ ಯಾವುದೇ ಒಂದು ಅಳಿವು ಇಲ್ಲ, ಅದು ಚಿರಂತನವಾದದ್ದು. ದೈಹಿಕ ಆಕರ್ಷಣೆಯನ್ನು ಹೊರತುಪಡಿಸಿ ಕೇವಲ ಅಲೌಕಿಕವಾದಂತಹ ಪ್ರೀತಿಯ ಆಳ ಹರವುಗಳನ್ನು ಅದಕ್ಕೆ ವಿರೋಧ ಒದಗಿ ಬಂದಾಗ ತನ್ನ ಈ ಪ್ರೀತಿಯನ್ನು ಉಳಿಸಿಕೊಳ್ಳಬೇಕು ಅನ್ನುವುದಕ್ಕಾಗಿ ಅವರಿಬ್ಬರು ಸಾವು ಬದುಕಿನ ನಡುವಿನ ಹೋರಾಟವನ್ನು ನಡೆಸುತ್ತಾರೆ. ಹೆತ್ತವರ ವಿರೋಧಕ್ಕೆ ಇಲ್ಲಿ ಆ ಇಬ್ಬರು ಪ್ರೇಮಿಗಳು ಬಲಿಯಾಗುವುದನ್ನು ನಾವು ಇಲ್ಲಿ ಕಾಣಬಹುದು. ಪಡುವದಿಬ್ಬದ ಗೌಡ ಹಾಗೂ ಕಾರಿ ಹೆಗ್ಗಡೆಯ ಮಗಳು ತಮ್ಮ ಗಟ್ಟಿಯಾದ ಪ್ರೇಮವನ್ನು ಉಳಿಸಿಕೊಳ್ಳಿಕ್ಕೆ ಅಂಬಿಗನ ಸಹಾಯದಿಂದ ಆ ಗಡಿಯನ್ನು ದಾಟಲು ದೋಣಿಯಲ್ಲಿ ಹೊರಡುತ್ತಾರೆ. ಅಷ್ಟರಲ್ಲಿ ಕಾರಿ ಹೆಗ್ಗಡೆಯ ಮಗಳ ತಂದೆಯು ಕುದುರೆ ಏರಿ ಬಂದು ಅವರಿಬ್ಬರನ್ನು ತಡೆಯಬೇಕು ಎನ್ನುವಷ್ಟರಲ್ಲಿ ಅಲೆಗಳ ಅಬ್ಬರದಲ್ಲಿ ಆ ದೋಣಿ ಮುಳುಗಲು ಪ್ರಾರಂಭಿಸುತ್ತದೆ. ಕಾರಿ ಹೆಗ್ಗಡೆಯ ಮಗಳ ತಂದೆಯು ಮನಸ್ಸನ್ನು ಬದಲಿಸಿ ಮದುವೆ ಮಾಡಿಕೊಟ್ಟರಾಯಿತು ಅವರಿಬ್ಬರಿಗೆ ಎಂದು ತಪ್ಪಿನ ಅರಿವಿನೊಂದಿಗೆ ದುಃಖ ಪಡುತ್ತಾನೆ. ಮಗಳು ತನ್ನನ್ನು ಪಾರು ಮಾಡು ಎಂದು ತಂದೆಗೆ ತನ್ನ ಕೈಯನ್ನು ಒಂದು ಕೈಯನ್ನು ನೀಡುತ್ತಾಳೆ. ಆದರೆ ಮತ್ತೊಂದು ಕೈ ತನ್ನ ನಲ್ಲನನ್ನು, ಆಕೆಯ ನಲ್ಲನನ್ನು ತಬ್ಬಿಕೊಂಡಿರ್ತದೆ. ಹೀಗೆ ಇರುವಾಗ ದೋಣಿ ಮುಳುಗಿ ಹೋಗುತ್ತದೆ. ಅವಳ ಅವರಿಬ್ಬರ ಆ ಒಂದು ಪರಿಶುದ್ಧವಾದಂತಹ ನಿಷ್ಕಲ್ಮವಾ ನಿಷ್ಕಲ್ಮಶವಾದಂತಹ ಆ ಪ್ರೇಮಕ್ಕೆ ಅಳಿವು ಇಲ್ಲ, ಅದು ಅಮರವಾಗಿಯೇ ಇರ್ತದೆ. ಆದರೆ ತಂದೆ ಮಾತ್ರ ದುಃಖದಲ್ಲಿ ಮುಳುಗಿ ಹೋಗುವಂತಹ ಸನ್ನಿವೇಶವನ್ನು ಈ ಒಂದು ಪದ್ಯಭಾಗದಲ್ಲಿ ನಾವು ಗಮನಿಸಬಹುದು. ಇನ್ನು ನಾಲ್ಕು ಅಂಕಗಳ ಟಿಪ್ಪಣಿ, ಅದು ಕೂಡ ವಿದ್ಯಾರ್ಥಿಗಳೇ ಕಾರಿ ಹೆಗ್ಗಡೆಯ ಮಗಳು ಅಂತ ಬರ್ತದೆ. ನೀವು ಈಗ ಏನು ಉತ್ತರವನ್ನು ಹೇಳಿದ್ದೇನೆ ಒಂದೆರಡು ಸಲ ಕೇಳಿಕೊಳ್ಳಿ, ಆವಾಗ ನಿಮಗೆ ನಿಮ್ಮಷ್ಟಕ್ಕೆ ಬರೀಲಿಕ್ಕೆ ಬರ್ತದೆ. ಹಾಗೆ ಇನ್ನು ಒಂದು ಅಂಕದ ಪ್ರಶ್ನೆಗಳನ್ನು ಗಮನಿಸ್ತಾ ಹೋಗೋಣ ವಿದ್ಯಾರ್ಥಿಗಳೇ. ಕಾರಿ ಹೆಗ್ಗಡೆಯ ಮಗಳು ಕಥನ ಕವನದ ಕರ್ತೃ ಯಾರು? ಉತ್ತರ ಬಿ ಎಂ ಶ್ರೀ. ಎರಡನೇ ಪ್ರಶ್ನೆ, ಕಾರಿ ಹೆಗ್ಗಡೆಯ ಮಗಳು ಯಾವ ಕವನದ ಅನುವಾದವಾಗಿದೆ? ಉತ್ತರ ಥಾಮಸ್ ಕ್ಯಾಂಬೆಲ್ನ ಲೂರ್ಡ್ಸ್ ಉಲ್ಲಿನ್ಸ್ ಡಾಟರ್ ಕವನದ ಅನುವಾದವಾಗಿದೆ. ಪ್ರಸ್ತುತ ಈ ಕಥನ ಕವನದ ತಿರುಳು ಏನು? ಉತ್ತರ ಪಡುವಗೌಡ ಕಾರಿ ಹೆಗ್ಗಡೆಯ ಮಗಳ ಪ್ರೇಮ ದುರಂತವೇ ಪ್ರಸ್ತುತ ಕಥನ ಕವನದ ವಸ್ತು. ನಾಲ್ಕನೇ ಪ್ರಶ್ನೆ, ಕಾರಿ ಹೆಗ್ಗಡೆಯ ಮಗಳು ಯಾರನ್ನು ಪ್ರೀತಿಸಿದ್ದಳು? ಉತ್ತರ ಪಡುವ ದಿಬ್ಬದ ಗೌಡನನ್ನು. ಐದನೇ ಪ್ರಶ್ನೆ, ಪಡುವ ದಿಬ್ಬದ ಗೌಡನು ಅಂಬಿಗನಿಗೆ ಗಡಿ ದಾಟಿಸಿದರೆ ಏನು ಕೊಡುತ್ತೇನೆ ಎನ್ನುತ್ತಾರೆ? ಉತ್ತರ ಪಡುವ ದಿಬ್ಬದ ಗೌಡನು ಅಂಬಿಗನಿಗೆ ಗಡಿ ದಾಟಿಸಿದರೆ ಹೊನ್ನನ್ನು ಕೊಡುತ್ತೇನೆ ಎಂದು ಹೇಳುತ್ತಾನೆ. ಆರನೇ ಪ್ರಶ್ನೆ, ಪಡುವ ದಿಬ್ಬದ ಗೌಡ ಹಾಗೂ ಕಾರಿ ಹೆಗ್ಗಡೆಯ ಮಗಳಿಗೆ ಯಾರು ಸಹಾಯ ಮಾಡುತ್ತಾರೆ? ಉತ್ತರ ದೋಣಿ ನಡೆಸುವ ಅಂಬಿಗ. ಏಳನೇ ಪ್ರಶ್ನೆ, ಕಾರಿ ಹೆಗ್ಗಡೆಯ ಮಗಳು ಯಾರನ್ನು ತಡೆಯುವುದು ತಡೆಯುವುದು ಆಗುವುದಿಲ್ಲ ಎನ್ನುತ್ತಾಳೆ? ಉತ್ತರ ಕಾರಿ ಹೆಗ್ಗಡೆಯ ಮಗಳು ಸಿಟ್ಟಿಗೆದ್ದ ತಂದೆಯನ್ನು ತಡೆಯುವುದು ಆಗುವುದಿಲ್ಲ ಎನ್ನುತ್ತಾಳೆ. ಎಂಟನೇ ಪ್ರಶ್ನೆ, ಪ್ರೇಮ ಸಂಬಂಧವನ್ನು ಒಪ್ಪಿಕೊಳ್ಳುವ ವಿಶಾಲ ಮನೋಭಾವ ತೋರಿದರೂ ಕಾರಿ ಹೆಗ್ಗಡೆಯ ಸ್ಥಿತಿ ಏನಾಯಿತು?
ಉತ್ತರ, ಪ್ರೇಮ ಸಂಬಂಧವನ್ನು ಒಪ್ಪಿಕೊಳ್ಳುವ ವಿಶಾಲ ಮನೋಭಾವವನ್ನು ತೋರಿದರೂ ಕಾರಿ ಹೆಗ್ಗಡೆಯ ಸ್ಥಿತಿ ಮಗಳು ಮತ್ತು ಆಕೆಯ ಪ್ರಿಯತಮನನ್ನು ಉಳಿಸಿಕೊಳ್ಳಲಾಗದ ಅಸಹಾಯಕ ಸ್ಥಿತಿ ಪ್ರಾಪ್ತವಾಯಿತು. ಒಂಬತ್ತನೇ ಪ್ರಶ್ನೆ, ಕಾರಿ ಹೆಗ್ಗಡೆಯ ಮಗಳು ಕವನ ಏನನ್ನು ಧ್ವನಿಸುತ್ತದೆ? ಉತ್ತರ, ಹಠಮಾರಿತನಗಳಿಂದ. ಈ ಕವನ ಹೆತ್ತವರ ಸ್ವಾರ್ಥ ಹಾಗೂ ಹಠಮಾರಿತನಗಳಿಂದ ಪ್ರೇಮಿಗಳಿಬ್ಬರು ಬಲಿಯಾಗುವ ದ್ವರ್ ದುರಂತವನ್ನು ಧ್ವನಿಸುತ್ತದೆ. ಇನ್ನು ಕೊನೆಯ ಪ್ರಶ್ನೆ, ತೆರೆಗಳ ಮುಸುಕಿನಲ್ಲಿ ಮಗಳನ್ನು ಕಂಡಾಗ ಕಾರಿ ಹೆಗ್ಗಡೆಯು ಏನಾದನು? ಉತ್ತರ, ತೆರೆಗಳ ಮುಸುಕಿನಲ್ಲಿ ಮಗಳನ್ನು ಕಂಡಾಗ ಕಾರಿ ಹೆಗ್ಗಡೆಯು ಮದುವೆಯ ವಿರೋಧ ಮಾಡುತ್ತಿದ್ದ ಅವರ ಮನಸ್ಸು ಕರಗಿ ಹೋಯಿತು. ಸರಿ ವಿದ್ಯಾರ್ಥಿಗಳೇ, ಕಾರಿ ಹೆಗ್ಗಡೆಯ ಮಗಳು ಈ ಕಥನ ಕವನದ ಪ್ರಶ್ನೋತ್ತರ ಮುಕ್ತಾಯವಾಗ್ತದೆ. ವಿದ್ಯಾರ್ಥಿಗಳೇ, ನಿಮಗೆ ಈ ಕವನದ ಪ್ರಶ್ನೋತ್ತರ ಹೇಗನಿಸಿತು? ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ನಿಮ್ಮ ಈ ಒಂದು ಕನ್ನಡ ಪಠ್ಯಪುಸ್ತಕವನ್ನು ನಾನು ಆರಂಭಿಸ್ತಾ ಇದ್ದೇನಷ್ಟೇ. ಮೊದಲ ಒಂದು ಆ ಕವನದ ಪ್ರಶ್ನೋತ್ತರವನ್ನು ಹಾಕಿದ್ದೇನೆ. ಈಗಾಗಲೇ ನಾನು first year B Com, second year B Com ಹಾಗೆ ಫಸ್ಟ್ ಇಯರ್ ಬಿ ಬಿ ಎನ ನೋಟ್ಸ್ಗಳನ್ನು ಈಗಾಗಲೇ ನನ್ನ ಚಾನೆಲ್ನಲ್ಲಿ ಹಾಕಿದ್ದೇನೆ. ವಿದ್ಯಾರ್ಥಿಗಳೇ, ಈ ಒಂದು ನನ್ನ ಈ ಪ್ರಶ್ನೋತ್ತರ ಹೇಗಾಯಿತು ಅನ್ನುವಂಥದ್ದು ಕಮೆಂಟ್ ಅಥವಾ ಒಂದು ಲೈಕ್ ಮುಖಾಂತರ ನೀವು ತಿಳಿಸಿ. ಮುಂದೆ ಇನ್ನೊಂದು ಹೊಸ ಪಾಠದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.